ನಮಸ್ಕಾರ, G4 ವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಕಡೆ ಕಾರ್ತಿಕ ಮಾಸದಂದು ಚನ್ನರಾಯಪಟ್ಟಣ ಸಮೀಪವಿರುವ ಡಿ ಕಾಳಿನಹಳ್ಳಿಯಲ್ಲಿನ ಗದ್ದೆ ರಾಮೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜಾ ಕೈಂಕರ್ಯ, ಸಾವಿರಾರು ಭಕ್ತರಿಂದ ಸ್ವಾಮಿಯ ದರ್ಶನ, ಪೂಜಾ ನೇತೃತ್ವ ವಹಿಸಿದ್ದ ರಾಮಗುಡಿ ಭಟ್ಟರು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಪಟ್ಟಣದ ವೈದ್ಯ ನರ್ಸಿಂಗ್ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತು ವಿಶೇಷ ಸಾಧಕರಿಗೆ ಅಭಿನಂದನೆ. ಕನ್ನಡದ ಹಿರಿಮೆ ಗರಿಮೆ ಸಾರಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಲ್ಲೇಶ್ ಗೌಡ. ರಾಜ್ಯದ 3 ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಬೇರಿಗೆ 5 ಗ್ಯಾರಂಟಿಗಳೇ ಕಾರಣವೆಂದ ಚನ್ನರಾಯಪಟ್ಟಣ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ. ರಾಜ್ಯದ ಜನ ಮೆಚ್ಚಿದ ಸರ್ಕಾರಕ್ಕೆ ಜನಾಶೀರ್ವಾದವೆಂದ ಅವರು. ವಾರ್ತೆಗಳ ವಿವರ. ಪಟ್ಟಣದ ಡಿ ಕಾಳೇನಹಳ್ಳಿ ಬಳಿ ಇರುವ ಅತಿ ಪುರಾತನ ದೇವಾಲಯಗಳಲ್ಲೊಂದಾದ ಗದ್ದೆರಾಮೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಮಾಸದ ಸೋಮವಾರದಂದು ಸ್ವಾಮಿಗೆ ವಿಶೇಷ ಅಲಂಕಾರದೊಂದಿಗೆ ಪೂಜಾ ಕೈಂಕರ್ಯಗಳನ್ನು ನಡೆಸಲಾಯಿತು. ದಿನವಿಡೀ ಸಾವಿರಾರು ಭಕ್ತರು ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. 1200 ವರ್ಷಗಳಷ್ಟು ಹಳೆಯದಾದ ಗದ್ದೆರಾಮೇಶ್ವರ ಇಂದಿಗೂ ತನ್ನ ಪೂರ್ವ ಆಕಾರದಲ್ಲಿ ಒಂಚೂರು ಬದಲಾವಣೆ ಕಾಣದೆ ನೈಜತೆಯೊಂದಿಗೆ ಸಾವಿರಾರು ಭಕ್ತರಿಗೆ ದರ್ಶನ ಕರುಣಿಸುತ್ತಿದ್ದಾನೆ. ಕಡೆ ಕಾರ್ತಿಕ ಸೋಮವಾರದಂದು ದೇವಾಲಯದಲ್ಲಿ ನಡೆಯುವ ವಿಶೇಷ ಪೂಜೆ, ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಾವಿರಾರು ಭಕ್ತರು ಸಾಕ್ಷಿಯಾಗುತ್ತಾರೆ. ಇಲ್ಲಿಗಾಗಮಿಸಿ ದೇವರ ದರ್ಶನ ಪಡೆದರೆ ಬದುಕಿನಲ್ಲಿರುವ ಕಷ್ಟಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಎಂಬ ಭಾವನೆಯೊಂದಿಗೆ ಪಟ್ಟಣದ ಸಾವಿರಾರು ಭಕ್ತರೊಂದಿಗೆ ಅಕ್ಕಪಕ್ಕದ ಡಿ ಕಾಳಿನಹಳ್ಳಿ, ಯಾಚೇನಹಳ್ಳಿ, ಅಡಗೂರು, ಗದ್ದೆಬಿಂಡಿನಹಳ್ಳಿ, ಜನಿವಾರ ಗ್ರಾಮಗಳಿಂದಲೂ ಆಗಮಿಸಿ ಶಿವನ ಕೃಪೆಗೆ ಪಾತ್ರರಾಗುವುದು ವಿಶೇಷ. ಕಾರ್ತಿಕ ಸೋಮವಾರದಂದು ದೇವಾಲಯದ ಪ್ರಧಾನ ಅರ್ಚಕ ರಾಮುಗುಡಿ ಭಟ್ಟರು ಅವರ ನೇತೃತ್ವದಲ್ಲಿ ಬೆಳಗ್ಗೆ ಗಣಪತಿ ಪೂಜೆ, ಪುಣ್ಯಾಹ, ಮೂಲದೇವರಿಗೆ ಪಂಚಾಮೃತ, ರುದ್ರಾಭಿಷೇಕ, ಸಹಸ್ರನಾಮ ಬಿಲ್ವಾರ್ಚನೆ ನೆರವೇರಿಸಿ ಸ್ವಾಮಿಗೆ ವಿಶೇಷ ಅಲಂಕಾರದೊಂದಿಗೆ ಭಕ್ತರ ದರ್ಶನಕ್ಕೆ ಅವಕಾಶ ಮಾಡಲಾಗುವುದು. ಬೆಳಗ್ಗೆ 11 ಗಂಟೆಗೆ ಆರಂಭವಾದ ದರ್ಶನವು ಪ್ರಾರಂಭಗೊಂಡು ರಾತ್ರಿ 10 ಗಂಟೆಯವರೆಗೂ ಜರುಗುವ ಸ್ವಾಮಿಯವರ ದರ್ಶನದಲ್ಲಿ 10,000ಕ್ಕೂ ಹೆಚ್ಚು ಮಂದಿ ದರ್ಶನವನ್ನ ಪಡೆದು ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಸೇವಾ ಕಾರ್ಯಕರ್ತರು ನಡೆಸುವ ಅನ್ನದಾನವನ್ನು ಸ್ವೀಕರಿಸುತ್ತಾರೆ. ಇನ್ನು ಕಾರ್ತಿಕ ಸೋಮವಾರದಂದು ಗದ್ದೆರಾಮೇಶ್ವರ ಸನ್ನಿಧಿಯಲ್ಲಿ ನಡೆಯುವ ಪೂಜಾ ಕಾರ್ಯಕ್ರಮಗಳಿಗೆ ದೇವಾಲಯದ ಮಂಡಳಿಗೆ ಬೆನ್ನೆಲುಬಾಗಿ ನಿಂತಿರುವುದು 60 ಜನ ಸದಸ್ಯರುಳ್ಳ ಗದ್ದೆರಾಮೇಶ್ವರ ಧರ್ಮಸ್ಥಳ ಪಾದಯಾತ್ರೆ ಸಮಿತಿ.
ಸನ್ನಿಧಿಗೆ ಬರುವ ಭಕ್ತರಿಗೆ ಸರತಿ ಸಾಲಿನ ವ್ಯವಸ್ಥೆಯೊಂದಿಗೆ ಅನ್ನಸಂತರ್ಪಣೆ ಕಾರ್ಯದಿಂದ ಹಿಡಿದು ಇಡೀ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾರೆ. 11 ಗಂಟೆಯಿಂದ ಆರಂಭವಾಗುವ ಅನ್ನದಾನ ಒಂದೆಡೆಯಾದರೆ ಬರುವ ಭಕ್ತರ ಮನೋರಂಜನೆಗೆ ಸಾಂಸ್ಕೃತಿಕ ವೇದಿಕೆ ನಿರ್ಮಾಣ ಮಾಡಿ ಭಜನೆ, ದೇವರ ನಾಮ, ಭರತನಾಟ್ಯದ ಪ್ರದರ್ಶನ ಏರ್ಪಡಿಸಲಾಗುತ್ತದೆ. ಕಳೆದ 15 ವರ್ಷಗಳಿಂದ ಸಮಿತಿಯು ದೇವಾಲಯದಲ್ಲಿ ಭಕ್ತರ ಸೇವೆಯನ್ನ ಮಾಡುತ್ತಾ ಬಂದಿದ್ದಾರೆ.
ಇಂತಹ ಒಂದು ಇತಿಹಾಸ ಪ್ರಸಿದ್ಧವಾದ ದೇವಾಲಯ ಗುಡಿ ಅಂದ್ರೆ ಬಹಳ ಚಿಕ್ಕದಾಗಿದೆ. ಭಗವಂತನ ಸನ್ನಿಧಾನ ಲಿಂಗ ಇರ್ತಕ್ಕಂಥದ್ದು ಪವಿತ್ರವಾದ ಗರ್ಭಗುಡಿ. ಇಲ್ಲಿ ನಾವು ಕೂತಿರ್ತಕ್ಕಂಥದ್ದು ಮಂತ್ರೋದ್ಧಾರಕ್ಕೆ ದಿವ್ಯವಾದ ಸುಖನಾಸಿ. ಭಕ್ತಾದಿಗಳೆಲ್ಲ ಬಂದು ದರ್ಶನ ಮಾಡುವಂತಹ, ಅಡ್ಬೀಳುವಂತಹ, ಕೈ ಮುಗಿತಕ್ಕಂತಹ ಸ್ಥಳ ಸುಖನಾಸಿ. ಹೀಗೆ ಈ ಮೂರು ಪ್ರಾಂಗಣಗಳನ್ನ ಉಳ್ಳಂತಹ ಈ ದೇವಾಲಯ, ಇಂತಹ ದೇವಾಲಯ ಬಹಳ ಒಂದು ವಿಶೇಷತೆಯನ್ನ ಪಡ್ಕೊಂಡಿದೆ. ಪ್ರತಿನಿತ್ಯದಲ್ಲಿ ಪೂಜೆ ನಡೆದ್ರೂ ಭಗವಂತನ ಸನ್ನಿಧಾನಕ್ಕೆ ಒಕ್ಕಲ್ನವರು ತಾವು ಮಕ್ಕಳಿಗೆ ಮುಡಿ ಕೊಡೋದು, ನಾಮಕರಣ ಮಾಡೋದು, ಹೀಗೆಲ್ಲ ಒಂದು ಸಂದರ್ಭಗಳನ್ನ ಗಮನಿಸಿಕೊಂಡು ತಾವೆಲ್ಲ ಸಂಸಾರಸ್ಥರಾಗಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಈ ದಿವಸ ಕಾರ್ತೀಕ ಮಾಸ ಕ್ರೋಧಿ ನಾಮ ಸಂವತ್ಸರದ ವಿಶೇಷವಾದಂತಹ ಶರದೃತುವಿನ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ದಶಮಿಯ ಸೋಮವಾರದ ದಿನ ಪ್ರಾತಃ ಕಾಲದಲ್ಲಿ ಸ್ವಾಮಿಗೆ ಲಿಂಗದ ಸಾನ್ನಿಧ್ಯದಲ್ಲಿ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ, ರುದ್ರಾಧ್ಯಾನ ಪೂರ್ವಕವಾಗಿ ರುದ್ರಾಭಿಷೇಕವನ್ನು ಮಾಡಿದ್ದೇವೆ. ಭವ್ಯವಾದ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇವೆ. ನೋಡ್ತಾ ಇದ್ದೀರಿ. ಜಾತಿ ಚಂಪಕ ಬಿಲ್ವ ಪತ್ರ ರಚಿತಂ ಪುಷ್ಪಂಚ ಧೂಪಂ ತಥಾ ದೀಪಂ ದೇವದಯಾನಿದೆ ಪಶುಪದೇ ಹೃತ್ಕಲ್ಪಿತಂ ಗೃಹ್ಯತಾಂ ಎಂಬುದಾಗಿ ದಿವ್ಯವಾದ ಹೂವುಗಳಿಂದ ಅಲಂಕಾರ ಮಾಡಿದ್ದೀವಿ. ಹಾಗೆ ಸಾವಿರಾರು ಜನ ಭಕ್ತಾದಿಗಳೆಲ್ಲ ಬಂದು ದರ್ಶನ ಮಾಡ್ತಾ ಇದ್ದಾರೆ, ದರ್ಶನ ಮಾಡಿ ಕೃತಾರ್ಥರಾಗ್ತಾ ಇದ್ದಾರೆ. ಇಂತಹ ಒಂದು ವಿಶೇಷವಾದ ಜಾತ್ರಾ ಮಹೋತ್ಸವದಲ್ಲಿ ಈಕೆ 13 ವರ್ಷಗಳಿಂದ ಅನೇಕ ಎಲ್ಲ ಪುಣ್ಯಭಾಗ್ಯಗಳ ಧನಿಕರ ಸಹಾಯವನ್ನ ಸ್ವೀಕರಿಸಿ ಧರ್ಮಸ್ಥಳ ಪಾದಯಾತ್ರಾರ್ಥಿಗಳ ಸಂಘದವರು ಹಾಗೂ ಎಲ್ಲ ಒಂದು ಮಹಾಜನಗಳು ಸೇರಿ ಇಲ್ಲಿ ಅನ್ನದಾನ ಮಾಡುವಂಥದ್ದು, ಅದ್ರ ಜೊತೆಗೆ ಈ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂತಹ ಜವಾಬ್ದಾರಿಯನ್ನು ಪಡ್ಕೊಂಡು ಬಹಳ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಶುಭವಾಗಲಿ ಎಂಬುದಾಗಿ ಕೇಳಿಕೊಂಡು ಇಲ್ಲಿ ಮಹಾಮಂಗಳಾರತಿ, ಆ ಪ್ರಾಂಗಣದಲ್ಲಿ ಅಂದ್ರೆ ಕಾಂಪೌಂಡ್ನ ಒಳಭಾಗದಲ್ಲಿ ಭಕ್ತಾದಿಗಳಿಗೆ ಕುಂಕುಮ, ಗಂಧ ಮತ್ತು ತೀರ್ಥ ಪ್ರಸಾದ, ಹೊರಭಾಗದಲ್ಲಿ ಅನ್ನದಾನವನ್ನು ಸಹ ಬಹಳ ಸ್ವಚ್ಛತೆಯಿಂದ ರುಚಿಕರವಾಗಿ ಸಿದ್ಧ ಮಾಡಿದಂತಹ ಆಹಾರವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇಲ್ಲಿಯ ಒಂದು ಬರ್ತಕ್ಕಂತಹ ಭಕ್ತಾದಿಗಳು ಅಷ್ಟೇ ಸಂಯಮ ಮತ್ತು ವಿಶ್ವಾಸಪೂರ್ವಕವಾಗಿ ಬಹಳ ದೈನ್ಯತೆಯಿಂದ ಭಗವಂತನ ಸೇವೆಯನ್ನ, ಇಲ್ಲಿಯ ಒಂದು ಪದ್ಧತಿಗಳೇನಿದೆ ಅಥವಾ ಒಂದು ವ್ಯವಸ್ಥೆ ಇದೆ ಅದಕ್ಕೆ ಒಪ್ಕೊಂಡು ತಮ್ಮ ಸೇವೆಯನ್ನ ಸಲ್ಲಿಸಿಕೊಂಡು ಹೋಗ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಶುಭವಾಗಲಿ.
ವಿಶ್ವದಲ್ಲಿ ಶ್ರೇಷ್ಠ ಭಾಷೆ ಕನ್ನಡ. ಕನ್ನಡ ಸಾಹಿತ್ಯ ಗಟ್ಟಿತನದಿಂದ ಕೂಡಿದೆ. ವಿಜ್ಞಾನ ಹಾಗೂ ಅಭಿವೃದ್ಧಿಯ ಹೆಸರಿನಲ್ಲಿ ನಮ್ಮ ಭಾಷೆಯ ಪ್ರಕೃತಿ ಸಂಸ್ಕೃತಿಯನ್ನ ನಾಶ ಮಾಡುತ್ತಿದ್ದೇವೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ HL Mallesh ಗೌಡರವರು ಹೇಳಿದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಕಾಲೇಜು ಚನ್ನರಾಯಪಟ್ಟಣ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಗಣ್ಯರಿಗೆ ಏರ್ಪಡಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿಶಾಲ ಹೃದಯದ ಕನ್ನಡಿಗರು ಬೇರೆ ಭಾಷೆಗಳನ್ನು ಅಪ್ಪಿ ಒಪ್ಪಿಕೊಳ್ಳುವ ಮೂಲಕ ನಮ್ಮ ಭಾಷೆಯನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದೇವೆ. ನಾವುಗಳು ಅವರ ಭಾಷೆಯನ್ನು ಒಪ್ಪಿಕೊಳ್ಳುವ ಹಾಗೆ ನಮ್ಮ ಭಾಷೆಯನ್ನು ಅವರಿಗೆ ಕಳುಹಿಸುವ ಮೂಲಕ ಅವರನ್ನು ಕನ್ನಡ ಪ್ರೇಮ ತುಂಬುವ ಕೆಲಸವಾಗಬೇಕೆಂದರು. ನಮ್ಮ ಆಹಾರ ಸಂಸ್ಕೃತಿ, ವಸ್ತ್ರ ಸಂಸ್ಕೃತಿ ಹಾಳಾಗುತ್ತಿದೆ. ನಮ್ಮ ಕವಿಗಳು ಬಿತ್ತರಿಸಿದ ಕನ್ನಡ ಸಾಹಿತ್ಯವನ್ನು ಕನ್ನಡಿಗರಾದ ನಾವು ಪಸರಿಸುವಲ್ಲಿ ವಿಫಲರಾಗುತ್ತಿದ್ದೇವೆ. ಆದ್ದರಿಂದ ವಿಶ್ವಮಾನ್ಯತೆ ಹೊಂದಿರುವ ಕನ್ನಡ ಭಾಷೆಯನ್ನು ವಿಶ್ವ ಭಾಷೆಯನ್ನಾಗಿ ಮಾಡುವಲ್ಲಿ ಹಿಂದೆ ಬಿದ್ದಿದ್ದೇವೆ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಬೇಕಾಗಿದೆ. ಕರುನಾಡಿಗೆ ತನ್ನದೇ ಆದ ಇತಿಹಾಸವಿದೆ. ಇಂತಹ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು ಎಂದರು.
ಆಗ್ಲಿಕ್ಕೆ ಆರಂಭ ಆಯಿತು. ಕನ್ನಡ ಅನ್ನೋ ಶಬ್ದವೇ ಬಹಳ ಅದ್ಭುತವಾದದ್ದು. ನಾಡಿಗೂ ಭಾಷೆಗೂ ಈ ಶಬ್ದದಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಒದಗಿಸ್ತಕ್ಕಂಥ ಶಬ್ದ ಜಗತ್ತಿನ ಯಾವ ಭಾಷೆಗೂ ಇಲ್ವೇನೋ ಅಂತ ಅನ್ನಿಸ್ತದೆ. ಅದು ನನ್ನ ಅನುಭವದ ಮಿತಿಯೂ ಇರಬಹುದು. ಯಾಕಂದ್ರೆ ಈ ಶಬ್ದಕ್ಕೆ ಇರುವಂತ ಅರ್ಥಗಳು ಹಲವಾರು. ಆ ಹಲವು ಅರ್ಥಗಳು ಕೂಡ ಆ ಶಬ್ದಕ್ಕೆ ಭಾಷೆಯ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ, ನಾಡಿನ ದೃಷ್ಟಿಯಿಂದಲೂ ಅನ್ವಯ ಆಗುತ್ತೆ. ಆ ಕಾರಣಕ್ಕಾಗಿಯೇ ನಾನು ಹೇಳಿದೆ, ಕನ್ನಡ ಅನ್ನುವಂತಹದ್ದು ನಾಡನ್ನ ಪ್ರತಿನಿಧಿಸ್ತಿತ್ತು ಅಂತ ಅಂದಾಗ ಕರ್ ಪ್ಲಸ್ ನಾಡು, ಕಪ್ಪು ಮಣ್ಣಿನ ನಾಡು. ಕರ್ ಅಂದ್ರೆ ಕಪ್ಪು ಮಣ್ಣು ಅಂತ. ಇನ್ನೊಂದು ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಎತ್ತರವಾದ ನಾಡು ಅಂತ. ಕರುಮಾಡು ಅಂತ ಹೇಳಿ ಇವತ್ತಿಗೂ ನಾವು ಕರಾವಳಿ ಪ್ರದೇಶದಲ್ಲಿ ಬಳಸ್ತೀವಿ, ಎತ್ತರವಾದ ನಾಡು ಅಂತ. ಕನ್ನಡ ನಾಡು ಎತ್ತರವಾದ ನಾಡು. ನೀವು ಯಾವ ರಾಜ್ಯಕ್ಕೆ ಹೋಗ್ಬೇಕಾದ್ರೂ ಇಳಿದು ಹೋಗ್ಬೇಕು, ಅಥವಾ ಯಾವ ರಾಜ್ಯದಿಂದ ಬರಬೇಕಾದ್ರೂ ಹತ್ತಿಯೇ ಬರಬೇಕು. ಎತ್ತರವಾದ ಭೂಪ್ರದೇಶ ಇದು. ಆಮೇಲೆ ಕರ್ನಾಡುಗೆ ಕರ್ ಪ್ಲಸ್ ನಾಡು ಅಂತ ಅಂದ್ರೆ ಕರು ಅಂದ್ರೆ ವಿಸ್ತಾರ ಅಂತ ಅರ್ಥ ಕೂಡ ಇದೆ. ಮಲ್ಲಿಗೆ ಹೂವು ಪ್ರಪಂಚದಲ್ಲೇ ಹೆಸರುವಾಸಿ, ಶ್ರೀಗಂಧ ಇಡೀ ವಿಶ್ವದಲ್ಲೇ ಹೆಸರುವಾಸಿ ಇದು. ಹಾಗಾಗಿ ಇದು ಪರಿಮಳದ ನಾಡು ಕೂಡ ಹೌದು. ಇದು ನೆಲದ ದೃಷ್ಟಿಯಿಂದ ಕನ್ನಡ ಅನ್ನುವಂತಹದ್ದು ಎಷ್ಟು ಸಾರ್ಥಕ ಅಂತ. ಭಾಷೆಯ ದೃಷ್ಟಿಯಿಂದ ಕನ್ನಡ ಹೇಗೆ ಸಾರ್ಥಕವಾಗುತ್ತೆ? ಭಾಷೆಗೆ ವ್ಯಾಪ್ತಿ ಹೆಚ್ಚಿದೆ, ನಮ್ಮ ಕನ್ನಡ ಭಾಷೆಗೆ ವ್ಯಾಪ್ತಿ ಹೆಚ್ಚಿದೆ. ಬಹಳ ವಿಸ್ತೃತವಾದ ಭಾಷೆ, ಲಿಪಿಯ ದೃಷ್ಟಿಯಿಂದ, ಸಾಹಿತ್ಯದ ದೃಷ್ಟಿಯಿಂದ, ಪ್ರಾಚೀನತೆಯ ದೃಷ್ಟಿಯಿಂದ, ಇವತ್ತಿಗೂ ಸಾಹಿತ್ಯದ ಸತ್ವದ ದೃಷ್ಟಿಯಿಂದ. ಕನ್ನಡದ ನೆಲವನ್ನು ಕಪ್ಪು ಮಣ್ಣು ಅಂತ ಹೇಳಿ ಕರೆಯುವಾಗ ಸತ್ವದ ಮಣ್ಣದು, ಕಪ್ಪು ಮಣ್ಣು ಫಲವಂತಿಕೆಯ ಸಂಕೇತ. ಹಾಗೆಯೇ ಕನ್ನಡ ಭಾಷೆ ಸತ್ವಯುತವಾದ ಭಾಷೆ, ಬಹಳ ಸತ್ವಯುತವಾದದ್ದು.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್ ಮಾತನಾಡಿ, ಕನ್ನಡ ನಾಡು ನುಡಿಯಂತೆ ಕನ್ನಡಿಗರು ಹರಿದು ಹಂಚಿ ಹೋಗಿದ್ದರು. ಇದನ್ನ ಮನಗಂಡು ಕನ್ನಡದ ಏಕೀಕರಣಕ್ಕೆ ಹಲವು ಮಹನೀಯರ ಹೋರಾಟದ ಫಲವಾಗಿ ಇಂದು ಕನ್ನಡ ಭಾಷೆ ಸ್ವತಂತ್ರವಾಗಿ ಸತ್ವಯುತ ಭಾಷೆಯಾಗಿದೆ. ಕನ್ನಡದ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಭಾಷೆಗಾಗಿ ಮಾಡಿದ ಹೋರಾಟದ ಬದುಕು ಎಲ್ಲರಿಗೂ ಮಾದರಿಯಾಗಿದ್ದು, ಕೇವಲ ಚಲನಚಿತ್ರಗಳು ಅಲ್ಲದೆ ಕನ್ನಡದ ಭಾಷಾಭಿಮಾನ ಮೆಚ್ಚುವಂಥದ್ದು. ಅದೇ ಹಾದಿಯಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೂಡ ಸಮಾಜ ನಮಗೆ ಏನು ಕೊಟ್ಟಿದೆ ಎನ್ನುವುದಕ್ಕಿಂತ ಸಮಾಜಕ್ಕೆ ನಾವು ಏನು ಕೊಟ್ಟಿದ್ದೇವೆ ಎಂಬುದು ಮುಖ್ಯವಾಗುತ್ತದೆ ಎಂದಿದ್ದಾರೆ. ಬೆಂಗಳೂರಿನಲ್ಲಿ ಸಾಕಷ್ಟು ಭಾಷೆಗಳ ಸಮಸ್ಯೆ ಹೆಚ್ಚಾಗಿದ್ದ ಕಾರಣ ಕನ್ನಡಿಗರು ಎಚ್ಚೆತ್ತು ಕನ್ನಡ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ನಡೆಸಿದ್ದೇ ಬೆಂಗಳೂರಿನ ಉಳಿವಿಗೆ ಸಾಕ್ಷಿಯಾಗಿದೆ. ನಮ್ಮ ನಾಡು ಶ್ರೀಮಂತವಾದ ನಾಡು, ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ರಾಜ್ಯವಾಗಿದ್ದು ಸಮೃದ್ಧಿಯ ತವರೂರು. ಸಮಾಜದಲ್ಲಿ ಅಸೂಹೆ, ದ್ವೇಷ ಒಳ್ಳೆಯದಲ್ಲ. ಎಲ್ಲರೂ ಸಹಭಾಗಿತ್ವದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗುವುದು ನಿಜವಾದ ಮನುಷ್ಯತ್ವವೆಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಅಂತನಹಳ್ಳಿ ಕೃಷ್ಣೇಗೌಡ, ಕಂಟಿ, ಹಳ್ಳಿ ವೆಂಕಟೇಶ್, ಜಯಂತಿ ಚಂದ್ರಶೇಖರ್, ಮಂಜು ಮಟ್ಟನವಿಲೆ, ಶೈಲಜಾ ಅವರೊಂದಿಗೆ ವಿಶೇಷ ಸನ್ಮಾನಿತರಾಗಿ ಎಂ ರಿತೇಶ್, ತಿಲಕ್ ನಾರಾಯಣ್ರವರನ್ನ ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಬೊಮ್ಮೇಗೌಡ, ಕಾಲೇಜಿನ ಪ್ರಾಂಶುಪಾಲ ಅರುಣ್ ಕುಮಾರ್, ಕನ್ನಡ ಪ್ರಾಧ್ಯಾಪಕ ಆರ್ಕೆ ಶಿವಪ್ಪ, ರೈತ ಸಂಘದ ಅಧ್ಯಕ್ಷ ಅರಳಾಪುರ ಮಂಜೇಗೌಡ, ಯಶೋಧಾ ಜೈನ್, ಜಬೀವುಲ್ಲಾ ಬೇಗ್, ಮಲ್ಲೇಗೌಡ, ದಿಂಡಗೂರು ಗೋವಿಂದರಾಜ್, ಶಿವನಗೌಡ ಪಾಟೀಲ್, ಸಾವಿತ್ರಿ, ಗುರುಕುಲ ಸಂಘದ ಅಧ್ಯಕ್ಷ ರಾಮಣ್ಣ ಮತ್ತಿತರರಿದ್ದರು.
ಬಹುಶಃ ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿದೆ, ಈ ದೇಶ ಹಲವಾರು ವರ್ಷಗಳ ಕಾಲ ಪರಕೀಯರ ಪಾಲಾಗಿ ಬ್ರಿಟಿಷ್ನವರು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿ ಬಿಟ್ಟೋದಂತ ಸಂದರ್ಭದಲ್ಲಿ ಬಹುಶಃ ಕನ್ನಡ ನಾಡಿನಲ್ಲಿ ಅದರದೇ ಆದಂತಹ ಒಂದು ಸಮಸ್ಯೆ ಇತ್ತು. ದೇಶದಲ್ಲಿ ಒಂದು ಸಂವಿಧಾನವನ್ನ ದೇಶ ಹೇಗೆ ನಡಿಬೇಕು ಅಂತಕ್ಕಂಥ ರೀತಿಯಲ್ಲಿ ಸಂವಿಧಾನವನ್ನ ಬರೆದ್ರು. ಅದೇ ರೀತಿಯಲ್ಲಿ ಬಹುಶಃ ಅದಕ್ಕೆ ಹೋಲಿಕೆ ಆಗದೆ ಇದ್ರು ಕೂಡ ಕನ್ನಡ ನಾಡು ನುಡಿಗೆ ಸಂಬಂಧಪಟ್ಟ ಹಾಗೆ ಕನ್ನಡ ನಾಡಿನಲ್ಲಿ ಎಲ್ಲ ಭಾಷಿಗರು ವಾಸ ಮಾಡ್ತಾ ಇದ್ರು. ಹೈದರಾಬಾದ್ ಹೋದ್ರೆ ಆ ಕಡೆ ಹೈದರಾಬಾದ್ ಕಡೆ ಇದ್ರು, ಈ ಕಡೆ ಹೋದ್ರೆ ತೆಲುಗು ಮಾತಾಡೋರು ಇದ್ರು. ಮತ್ತೆ ಈಗೆಲ್ಲ ಮಿಶ್ರಣ ಮಾಡಿ ಮದ್ರಾಸ್ ಕಡೆ ಹೋಗಿ ಕನ್ನಡಿಗರು ಎಲ್ಲ ಕಡೆ ಹರಿದು ಹಂಚು ಹೋಗಿದ್ರು. ಬಹುಶಃ ಅವತ್ತಿನ ಮುಖಂಡರು ಆಲೋಚನೆ ಮಾಡಿದ್ರು, ಯಾವ ನಾಡಿನಲ್ಲಿ ಆಳುವವರು ಆಳಿಸಿಕೊಳ್ಳುವವರು ಮಧ್ಯೆ ಭಾಷಾ ಸಮಸ್ಯೆ ಆಗಬಾರ್ದು. ನಮಗೆ ಆಗಿದೆ. ಈಗ ಬೆಂಗಳೂರಿನಲ್ಲಿ ವಾಸ ಮಾಡೋ ಸಂದರ್ಭದಲ್ಲಿ ಬಹುಶಃ ಎಲ್ಲ ಭಾಷೆಗಳು ಕೂಡ ಭಾರತ ಮಾತೆಯ ಭಾಷೆಗಳು. ಆದ್ರೆ ಆಯಾಯ ಪ್ರಾದೇಶಿಕ ಮನಸ್ಥಿತಿಗೆ ತಕ್ಕಂತೆ, ಪ್ರಾದೇಶಿಕತೆಯ ಸ್ಥಿತಿಗತಿಗೆ ತಕ್ಕಂತೆ ಪ್ರಾದೇಶಿಕ ಭಾಷೆಯನ್ನ ನಾವು ಪ್ರೀತಿಸ್ತಲೇ ಇದ್ರೆ, ಅದು ಬೆಳೆಸ್ತಲೇ ಇದ್ರೆ, ಉಳಿಸ್ತಲೇ ಇದ್ರೆ ಬಹುಶಃ ಮುಂದೊಂದು ದಿನ ಜನಸಾಮಾನ್ಯರಿಗೆ ಕಷ್ಟಕರವಾದ ಸ್ಥಿತಿ ಬಂದು ಒದಗುತ್ತೆ ಅಂತ ಹೇಳಿ ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಉಳಿಸುವ ಬೆಳೆಸುವ ಕೆಲಸವನ್ನ ಮಾಡುವ ಒಂದು ಸಂದರ್ಭದಲ್ಲಿ ಇವತ್ತು ಜಿಲ್ಲೆಯಲ್ಲಿ ನಮ್ಮ ಮಲ್ಲೇಶ್ ಗೌಡ್ರವರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವರು ನಮಗೆ ಕೊಟ್ಟಂತ ಮಾರ್ಗದರ್ಶನ ಮತ್ತು ನಮ್ಮೊಟ್ಟಿಗಿರುವಂತ ಎಲ್ಲ ಒಂದು ಸಹಪಾಠಿಗಳ ಸಹಕಾರದಲ್ಲಿ ಸಾಹಿತ್ಯ ಪರಿಷತ್ತು ನಡೀತಾ ಇದೆ. ಬಹುಶಃ ನಾವು ನಮ್ಮ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳೋದ್ಕಿಂತ ನಮ್ಮ ಕರ್ತವ್ಯನ
ಏಕೀಕರಣ ಅಂತ ಹೇಳಿ ಗುರುತಿಸ್ತೇವೆ. ಆಗ್ಲೂ ಕೂಡ ತುಂಬಾ ತುಂಬಾ ಸಂಸ್ಥಾನಗಳು ಇಲ್ಲಿ ಇದ್ವು. ಮೈಸೂರು ಸಂಸ್ಥಾನ, ಮದ್ರಾಸ್ ಸಂಸ್ಥಾನ, ಮುಂಬೈ ಸಂಸ್ಥಾನ, ಕೊಡಗು ಪ್ರಾಂತ್ಯ, ಹೈದರಾಬಾದ್ ಪ್ರಾಂತ್ಯ, ರಾಮದುರ್ಗ ಪ್ರಾಂತ್ಯ, ಸಾಂಗ್ಲಿ, ಮೀರಜ್, ಕಿರಿಯ ಮೀರಜ್, ಕುರಂದವಾಡ ಸಂಸ್ಥಾನ, ಕಿರಿಯ ಹಾಗೂ ಹಿರಿಯ ಕುರಂದವಾಡ ಸಂಸ್ಥಾನ, ಜಮಖಂಡಿ, ಸವಣೂರು, ರಾಯಭೂಗ, ತೋರಣಗಲ್ಲು, ಸೊಂಡೂರು ಮೊದಲಾಗಿ ಸುಮಾರು 20ಕ್ಕೂ ಹೆಚ್ಚು ಸಂಸ್ಥಾನಗಳಿದು. ಸಣ್ಣ ಪ್ರಮಾಣದ ಲೆಕ್ಕದಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಇದನ್ನ ಏಕೀಕರಣಗೊಳಿಸತಕ್ಕಂತಹ ಉದ್ದೇಶದಿಂದ ಕರ್ನಾಟಕ ಏಕೀಕರಣ ಚಳುವಳಿ ಅಂತಕ್ಕಂಥದ್ದು ಪ್ರಾರಂಭವಾಯಿತು. ಅನೇಕ ಜನ ಮಹನೀಯರು ಮತ್ತು ಅನೇಕ ಸಂಸ್ಥೆಗಳು ಈ ಏಕೀಕರಣದಲ್ಲಿ ಭಾಗವಹಿಸುತ್ತವೆ. ಕನ್ನಡದ ಕುಲಪುರೋಹಿತರು ಅಂತ ಹೇಳಿ ಕರೆಸ್ಕೊಳ್ತಕ್ಕಂತಹ ಆಲೂರು ವೆಂಕಟರಾವರು ಕರ್ನಾಟಕ ಏಕೀಕರಣದ ಚಳುವಳಿಯ ಮುಂಚೂಣಿ ನಾಯಕರಾಗಿದ್ರು. ಕರ್ನಾಟಕ ಗತವೈಭವ ಹಾಗೂ ಕನ್ನಡ ವೀರರತ್ನಗಳು.
ಇವತ್ತು ಇಡೀ ರೈತರನ್ನ ಮನೆಯಲ್ಲಿ ಇವತ್ತು ಹೆಣ್ಮಕ್ಳನ್ನ ಅಪ್ಸೆಲ್ಸ್ಗಿಂತನೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇವತ್ತು ರೈತರು. ಇವತ್ತು ಇಡೀ ರಾಜ್ಯದಲ್ಲಿ ನನಗೆ ಪತ್ರಿಕೆಯವ್ರು ಮೊನ್ನೆ ಬೆಂಗಳೂರು ಕೇಳಿದ್ರು, ಎಷ್ಟೆಲ್ಲ ಮಾತಾಡ್ತೀರಾ ನೀವು ರೈತರುಗಳು, ನೀವೇ ಯಾಕೆ ಫಸ್ಟ್ ನಮಗೆ ಕೇಳಿದ್ರು, ನೀವೇ ಯಾಕೆ ನಿಮ್ಮ ಮಕ್ಕಳನ್ನ ರೈತರ ಮಕ್ಕಳಿಗೆ ಕೊಡ್ತಾ ಇಲ್ಲ ಅಂತ. ಅದು ನಿಜ ಕೇಳೋದು ಪ್ರಶ್ನೆ ಇದೆ. ಆದರೂ ನಾವು ಇವತ್ತು ಹೇಳ್ತಾ ಇದ್ದೀವಿ, ನೀವೆಲ್ಲ ಎಜುಕೇಟ್ ಮಕ್ಕಳಿಗೆ ರೈತರ ಮಕ್ಕಳನ್ನು ರೈತರನ್ನು ಯಾವತ್ತೂ ಮರಿಬಾರ್ದು. ಈ ರಾಜ್ಯದ ರೈತರು ಇವತ್ತು ದೇಶನ ಕಟ್ಟಿದ್ದಾರೆ, ರಾಜ್ಯನ ಕಟ್ಟಿದ್ದಾರೆ. ಇವತ್ತು ನಮ್ಮ ಮಕ್ಕಳನ್ನ ಸತ್ತ ಅದ್ಭುತವಾಗಿ ನಾವು ಕಾಣ್ತಾ ಇದೀವಿ ಅಂತ ಒಂದು ಇತಿಹಾಸ ಇದೆ. ಅದರಿಂದ ತಾವೆಲ್ಲರೂ ಒಳ್ಳೆ ಅದ್ಭುತಕ್ಕೆ ಹೋಗ್ಬೇಕು.
ರಾಜ್ಯದಲ್ಲಿ ನಡೆದ 3 ವಿಧಾನಸಭಾ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯ ಗಳಿಸಲು 5 ಗ್ಯಾರಂಟಿ ಯೋಜನೆಗಳೇ ಮುಖ್ಯ ಕಾರಣವಾಗಿದೆ ಎಂದು ತಾಲೂಕು ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರಾದ ಎಲ್ಪಿ ಪ್ರಕಾಶ್ ಗೌಡ ಅಭಿಪ್ರಾಯಪಟ್ಟರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಪ್ರಕಾಶ್ ಗೌಡರವರು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಜನಾಭಿಪ್ರಾಯವಾಗಿ ಆಡಳಿತ ನಡೆಸಲಾಗುತ್ತಿದೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದ್ದು, 5 ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕೆ ಸರ್ಕಾರ ಹೆಚ್ಚಿನ ಅನುದಾನ ನೀಡುತ್ತಿದೆ. ರಾಜ್ಯದಲ್ಲಿ ನಡೆದ 3 ವಿಧಾನಸಭಾ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಬಹುಮತದೊಂದಿಗೆ ಜಯಗಳಿಸಿದ್ದಾರೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಕ್ಷೇತ್ರದ ಮತದಾರರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಆಶೀರ್ವದಿಸುವ ಮೂಲಕ ಸರ್ಕಾರವನ್ನ ಮತ್ತಷ್ಟು ಗಟ್ಟಿಗೊಳಿಸಿದ್ದಾರೆ ಎಂದರು. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ತಾಲೂಕಿನ ಮಾಜಿ ಶಾಸಕರಾದ ಸಿಎಸ್ ಪುಟ್ಟೇಗೌಡರವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಅವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂಕೆ ಮಂಜೇಗೌಡರವರ ನೇತೃತ್ವದಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅನೇಕ ಕಡೆ ಗ್ಯಾರಂಟಿ ಯೋಜನಾ ಸಮಿತಿ ವತಿಯಿಂದ ಪ್ರಚಾರ ನಡೆಸುವ ಮೂಲಕ ಮತದಾರರಲ್ಲಿ ಸರ್ಕಾರದ 5 ಗ್ಯಾರಂಟಿ ಯೋಜನೆಯ ಕುರಿತು ಮಾಹಿತಿ ನೀಡಲಾಯಿತು.
ತಾವು ಪ್ರಚಾರ ನಡೆಸಿದ ಮಾಳೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರಿಗೆ ಹೆಚ್ಚಿನ ಲೀಡ್ ಸಿಕ್ಕಿದೆ. ಮುಂಬರುವ ದಿನಗಳಲ್ಲೂ ರಾಜ್ಯದಲ್ಲಿ ನಡೆಯುವ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತದಾರರು ಆಶೀರ್ವದಿಸುವಂತೆ ಮನವಿ ಮಾಡಿದ ಅವರು, ರಾಜ್ಯದಲ್ಲಿ ಇನ್ನೂ 10 ವರ್ಷಗಳ ಕಾಲ ಗ್ಯಾರಂಟಿ ಯೋಜನೆಗಳು ಮುಂದುವರಿಯಲಿದೆ. ವಿರೋಧ ಪಕ್ಷಗಳ ಅಪಪ್ರಚಾರಕ್ಕೆ ಮತದಾರರು ಒಳಗಾಗಬಾರದು. ರಾಜ್ಯ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯಲಿದೆ ಎಂದರು.
ಕರ್ನಾಟಕ ರಾಜ್ಯದ 3 ಉಪಚುನಾವಣೆಯಲ್ಲಿ
ನಿವೃತ್ತರಾಗಿ ಸೇವೆ ಸಲ್ಲಿಸಿ
ಚನ್ನಪಟ್ಟಣ, ಶಿಗ್ಗಾವಿ ಮತ್ತು ಸಂಡೂರು ಮತದಾರರು 3 ಜನ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ. ಮೊದಲನೇದಾಗಿ ಆ 3 ಕ್ಷೇತ್ರದ ಮತದಾರ ಬಂಧುಗಳಿಗೆ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ಹಾಗೂ ಎಲ್ಲ ಸಮಿತಿಯ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಿವೃತ್ತರಾಗಿ ಸೇವೆ ಸಲ್ಲಿಸಿ ಪಿಂಚಣಿ ಪಡಿತಾ ಇರ್ತಾರೆ. ನಿವೃತ್ತಿ ಹೊಂದಿ ನಿವೃತ್ತಿ ನೌಕರರಾಗಿ ಸೇವೆ ಸಲ್ಲಿಸಿ
ಎರಡನೇದು, ಸರಿ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ
ನಿವೃತ್ತಿ ನೌಕರರಾಗಿ ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿದ್ದು ಪಿಂಚಣಿ ಮಂಜೂರಾಗಿರುತ್ತದೆ.
ಪಕ್ಷದ ವರಿಷ್ಠರ ಆದೇಶದ ಮೇರೆಗೆ ನಮ್ಮ ತಾಲೂಕಿನಿಂದ ಹಿರಿಯರಾದಂಥ ಮಾಜಿ ಸದಸ್ಯರಾದ ಪುಟ್ಟೇಗೌಡರು, ಬ್ಲಾಕ್ ಕಾಂಗ್ರೆಸ್ ಮಂಜೇಗೌಡರು ಕೂಡ ಹೋಗಿ ಇಲ್ಲಿ ಪ್ರಚಾರ ಮಾಡಿ ಎಲ್ಲ ಪ್ರವಾಸ ಮಾಡಿ ಬಂದಿದ್ದರು.
ನಿವೃತ್ತಿ ಹೊಂದಿದ್ದು ಬೇಡ ಸರ್. ಸೇವೆ ಸಲ್ಲಿಸಿ
ಜೊತೆಗೆ ಸನ್ಮಾನ್ಯ ಮಾಜಿ ವಿಧಾನ ಪರಿಷತ್ ಶಾಸಕರ ಸನ್ಮಾನ್ಯ ಗೋಪಾಲ್ ಸ್ವಾಮಿ ಕೂಡ ಪಕ್ಷದ ಆದೇಶ ಮೇರೆಗೆ ಒಂದು ವಾರ ಅಲ್ಲೇ ಇದ್ದು ತಾಲೂಕೆಲ್ಲ ಸುತ್ತಿ ಪ್ರವಾಸ ಮಾಡಿ ಅವರು ಕೂಡ ತುಂಬ ಚೆನ್ನಾಗಿ ಎಲ್ಲರ ಕಡೆ ಕ್ಯಾಂಪೇನ್ ಮಾಡಿದರು.
ಪಿಂಚಣಿ ಮಂಜೂರಾಗಿರ್ತದೆ ಅಂತ ಹಾಕಿ ಪಿಂಚಣಿ ಮಂಜೂರು ಆಗಿರ್ತದೆ. ಸೇವೆ ಸಲ್ಲಿಸಿ ಪಿಂಚಣಿ ಮಂಜೂರಾಗಿರ್ತದೆ ಅಂದರೆ ದೀಪಕ್ಕೋಸ್ಕರ ಪಿಂಚಣಿ ಮಂಜೂರಾಗಿರ್ತದೆ, ರಿಟೈರ್ಡ್ ಆಗಿರ್ತಾರೆ ಅಂತ ಹಾಕಿ ಅಲ್ವಾ?
ಜೊತೆಗೆ ನಾವು ಕೂಡ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ನಮ್ಮ ಎಲ್ಲ ಸದಸ್ಯರು ನಮ್ಮ ರಾಜ್ಯ ಸಮಿತಿಯ ನಿರ್ದೇಶನದ ಮೇರೆಗೆ 2 ದಿನ ಚನ್ನಪಟ್ಟಣ ವಿಧಾನ ಕ್ಷೇತ್ರದಲ್ಲಿ ನಮಗೆ ಕೊಟ್ಟದ ಜವಾಬ್ದಾರಿಯನ್ನು 2 ದಿನ ನಾವು ಕೂಡ ಪ್ರವಾಸ ಮಾಡಿ, ಸೊ ನಾವು CP Yogeshwar ಅವರ ಪರವಾಗಿ ಪ್ರಚಾರಕ್ಕೆ ಹೋಗಿದ್ವಿ.
ಮಂಜೂರಾಗಿರ್ತದೆ. ಅದಾದ ನಂತರ ಆನಂತರ ನನ್ನ ತಂದೆಯವರಾದ ನಿಧನದ ನಂತರ
ಆಗಲೇ ಎಲ್ಲ ಕಡೆ ನಮ್ಗೆ ಗೊತ್ತಾಗಿತ್ತು. ಏಕೆಂದರೆ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮಾಡತಕ್ಕಂಥ 5 ಗ್ಯಾರಂಟಿಗಳು, ನಮ್ಮದು 5 ಗ್ಯಾರಂಟಿಗಳು ಈ ಸರಿ 3 ಚುನಾವಣೆಯಲ್ಲಿ ಮತದಾರ ಪಕ್ಷಕ್ಕೆ ಕೈ ಹಿಡಿತಾರೆ ಅಂತ ನಮಗೆ ನಂಬಿಕೆ ಇತ್ತು.
ನನ್ನ ತಾಯಿಯವರಾದ
ಏಕೆಂದರೆ ಇವತ್ತು 5 ಗ್ಯಾರಂಟಿಗಳು ತಾವು ನೋಡಬೇಕು.
ದಿವಂಗತ
ನಾನು ಚನ್ನಪಟ್ಟಣ ಕ್ಷೇತ್ರ ಪ್ರವಾಸ ಮಾಡಿದ ಸಂದರ್ಭದಲ್ಲಿ ಜನರು ತುಂಬ ಖುಷಿಯಿಂದ ಆ ಬದುಕನ್ನು ಕಟ್ಕೊಳ್ಳೋಕ್ಕೆ ಒಳ್ಳೆಯದಾಗಿದೆ.
ಸಾಕಮ್ಮನವರು ಮಂಜೂರಾಗಿರುತ್ತದೆ. ಸಾಕಮ್ಮನವರಿಗೆ
5 ಗ್ಯಾರಂಟಿಗಳು ಮತ್ತು ನಮ್ಮ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಅಭಿವೃದ್ಧಿ ಎರಡೂ ಸೇರಿ ಇವತ್ತ 3 ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ದಾರೆ.
ಕುಟುಂಬ ಪಿಂಚಣಿ ಮಂಜೂರಾಗಿರುತ್ತದೆ.
ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರವಾಸ ಮಾಡಿ ನೋಡೋ ಸಂದರ್ಭದಲ್ಲಿ CP Yogeshwar ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳು, ಅಭಿವೃದ್ಧಿ ಕಾರ್ಯಗಳು, ವಿಶೇಷವಾಗಿ ನೀರಾವರಿಗೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಕೆರೆಗಳನ್ನು ತುಂಬಿಸಿದ್ದಾರೆ, ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಆಯಿತಾ? ಮಂಜೂರಾಗಿರುತ್ತದೆ. ನನ್ನ ತಾಯಿಯವರು
ಹಾಗಾಗಿ ಜನ ಇವತ್ತು ಮತದಾರರು CP ಯೋಗೇಶ್ವರನ ಕೈ ಹಿಡಿದಿದ್ದಾರೆ.
ದಿನಾಂಕ
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೂ.
1-6-2021.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಡೇ ಕಾರ್ತಿಕ ಮಾಸದಂದು ಚನ್ನರಾಯಪಟ್ಟಣ ಸಮೀಪವಿರುವ ಡಿ ಕಾಳಿನಹಳ್ಳಿಯಲ್ಲಿನ ಗದ್ದೆ ರಾಮೇಶ್ವರ ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜಾ ಕೈಂಕರ್ಯ, ಸಾವಿರಾರು ಭಕ್ತರಿಂದ ಸ್ವಾಮಿಯ ದರ್ಶನ, ಪೂಜಾ ನೇತೃತ್ವ ವಹಿಸಿದ್ದ ರಾಮಗುಡಿ ಭಟ್ಟರು, ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಪಟ್ಟಣದ ವೈದ್ಯ ನರ್ಸಿಂಗ್ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಿಗೆ ಮತ್ತು ವಿಶೇಷ ಸಾಧಕರಿಗೆ ಅಭಿನಂದನೆ. ಕನ್ನಡದ ಹಿರಿಮೆ ಗರಿಮೆ ಸಾರಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಲ್ಲೇಶ್ ಗೌಡ. ರಾಜ್ಯದ 3 ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿಗೆ 5 ಗ್ಯಾರಂಟಿಗಳೇ ಕಾರಣವೆಂದ ಚನ್ನರಾಯಪಟ್ಟಣ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ. ರಾಜ್ಯದ ಜನ ಮೆಚ್ಚಿದ ಸರ್ಕಾರಕ್ಕೆ ಜನಾಶೀರ್ವಾದವೆಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.